ಹಿಂದಕಿನ ಹಿರಿಯರು ಹೇಳ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಆದ್ರೆ ಈಗಿನ ಹುಡುಗರು ಹೇಳ್ತಾರ, ಶಾಲೆ ಕಲಿತ ನಾರಿ ಪಾನ್ಶಾಪ್ ಅಂಗಡಿಯವನು ಕೂಡ ಪರಾರಿ. ಬರ್ಲಿ ಜೋರಾದ ಚಪ್ಪಾಳೆ.
ಹಲೋ.
ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಸೌಂಡ್. ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ. ನಾನು ಕೊಡಿಸಿದ ಜಾಣ ಬಳಿಯ ನೀನು ಬಿಚ್ಚಿಟ್ಟಿ, ನನ್ನ ಮರೆಯುವುದಿಲ್ಲ ಅಂತ ಅಂಗಾರ ಮುಟ್ಟಿಟ್ಟಿ. ಹೊಸ ಮಲಗಿತ್ತೆಗೆ ನಮ್ಮ ಅಲಗುಂಡಿ ಅಗಸಿ ದಾಟಿದೆ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ. ರಾಣಿ ನನ್ನ ನಿನ್ನ ಗೆಳತಾನ, ನನ್ನ ಮನಸ ಹೆಂಗೈತಂತ ನೀನು ತಿಳ್ಕೊಂಡಿಲ್ಲೇನ? ಗಿಳಿಗ ಹಂಗ ಬಂದ ಹಣ್ಣ ಕಚ್ಚಿ ತಿಂದ ಮೀನ, ಗುಣ ತಿಳಕೊಂಡು ಬಿಟ್ಟು ಹೋದಿ ನನ್ನ ಗೆಳತಾನ. ನೋಡಿ ನನ್ನ ಬಡತನ, ಆತ ಏನ ಅವಮಾನ, ಸಿಕ್ಕ ದೊಡ್ಡ ಒಗತಾನ, ಮನಸ ಬದಲಾತೇನ. ತಂದೆ ತಾಯಿ ಇಲ್ಲದ ಅನಾಥ ಜೀವನ, ಅವರು ಇಲ್ಲ ನೀನು ಸಿಗಲಿಲ್ಲ ಕುಂತಳತನ. ನಾ ನಿನಗ ಹಾಕು ಶಾಪ ಬಿಡುದಿಲ್ಲೋ ನಿನ್ನ, ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಮಾಮನ ಮಾಡಿಕೊಂಡು ಡುಮ್ಮಿ ಸತ್ತಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ. ಗೆಳತಿಯೇ, ಗೆಳತಿಯೇ, ಗೆಳತಿಯೇ. ತನ ಒಂದ ಕಾರಣ ನೀ ನನ್ನ ಬಿಟ್ಟ ಹೋಗಾಕ, ಮೊದಲ ಪ್ರೀತಿ ಮಾಡಾಕ ನಾಚಿಕೆ ಬರಲಿಲ್ಲ ನಿನ್ನವನ ನಿನ್ನ ಮನಕ.
ಅವಾಗ ಸಣ್ಣಕ್ಕಿದ್ದೆ.
ಎಲ್ಲ ಮರೆತ ಹೋಗಿ ಪುನಃ ಹಚ್ಚಿ ಈಗ ಅಳುದ್ಯಾಕ? ತಾಳಿ ಕಟ್ಟುವಾಗ ನಾನು ಬರಲಿಲ್ಲ ನಿನ್ನ ದ್ಯಾಸಕ್ಕ. ಹಡೆದವರ ಆಸರೆಯಿಲ್ಲ ಪರದೇಶಿ ಜೀವನ, ನಿನ್ನ ನಂಬಿ ಮೋಸ ಹೋಗಿ ಹುಚ್ಚನಾಗಿ ಕುಂತಾನ.
ಸಮಾಧಾನ.
ನಾಯಿಡು ಪಾಕಿಟ್ ಇಬ್ಬರ ಫೋಟೋ ಇಟ್ಟೇನ, ಮುಂಜಾನೆದ್ದು ಗೆಳತಿ ನಿನ್ನ ಮಾರಿ ನೋಡ್ತನ, ಏ ಗೆಳತಿ ನಿನಗಾಗಿ ಕಣ್ಣೀರ ಹಾಕತನ.
ತೋರ್ಸು.
ಎಂದಲ್ಲ ನಾಳಿಗೆ ಗೆಳತಿ ನಿನಗ ತಿಳಿದ ತಿಳಿತೈತಿ, ಬಿಟ್ಟಿದ್ಯಾಕ ಅಲಗುಂದಿ ಹುಡುಗನ ಅಂತ ನಿನಗ ಅನತೈತಿ.
ಏನಂತ?
ಆರ ತಿಂಗಳಿಗೊಮ್ಮೆ ಫೋನ ನೀನು ಹಚ್ಚಾತಿ, ಗಂಡನ ಸುದ್ದಿ ಎಲ್ಲ ಕತಿ ಮಾಡಿ ಹೇಳಾತಿ. ಹೇಳುವಾಗ ಕೇಳದೆ ಹೋದಿ, ಈಗ ಬಂದೈತೇನ ಬುದ್ಧಿ, ಸಿರಿ ತನಕ ಮಳ್ಳಾಗಿ ಮೋಸಕ್ಕ ನೀ ಬಿದ್ದಿ. ನಾಟಕ ತಾಳಿಗೆ ಕೊಳ್ಳ ಕೊಡಲಿಲ್ಲ ಉಣ್ಣುವ ಎಡಿ ಒದ್ದಿ, ನನ್ನ ಮ್ಯಾಲ ಸೇಡ ಸಾಧಿಸಿ ಗೆಳತಿ ಹೋಗಿ ಎನಗೆದ್ದಿ. ಅಕ್ಕಿಯ ನೆನಪ ಕಾಡಿ ಕಣ್ಣಿಗಿಲ್ಲ ನಿದ್ದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟು ಹಾದಿ.
ಹಾ
ಅಲ್ಲಿ ಕೂತಾಳ ಮುದುಕಿ.
ಹಾ ಹೌದು, ಆಗ್ಲೇ ತೋರಿಸಿನ ಮಮ್ಮಿ.
ಹಾ, ಅಲ್ಲದ ಕೈ ಎತ್ತ ಮುದುಕಿ ಅಮ್ಮ, ಕೈ ಎತ್ತ.
ಮಮ್ಮಿ.
ಹಾ, ಆಕೇನು?
ಹಾ, ನಮ್ಮವ್ವ ಆಕಿ. ಹಾ, ನಮ್ಮವ್ವ.
ನಾ ಏನು?
ಹಳೆ ಹಳೆ
ಅವ್ರೇನಾಗ್ಬೇಕು?
ಮಮ್ಮಿ.
ನಾ ಏನಾಗ್ಬೇಕ?
ನನಗೆ ಮಮ್ಮಿ ಪಾಪ.
ಅವ್ರೇನಾಗ್ಬೇಕು? ಹಾ,
I I ಹಳೆ
ಅವ್ರೇನಾಗ್ಬೇಕ?
ಕನ್ಫ್ಯೂಸ್ ಮಾಡ್ತಾನೆ ಬೇ, ನೀ ತಪ್ಪು ತಿಳ್ಕೊಬೇಡ.
ಬೈ ತಡಿ, ಆ ಮುದುಕ್ ನಿಂಗೆ ಏನಾಗ್ಬೇಕ?
ಹಾ ಮಮ್ಮಿ.
ನಾ ಏನಾಗ್ಬೇಕು? ಆ ಮುದುಕ್ ಏನಾಗ್ಬೇಕು?
ಅವ್ವ.
ನಾ ಏನಾಗ್ಬೇಕ?
ಅಪ್ಪ.
ಆ ಬಾಯ್.
ಮಮ್ಮಿ.
ಆ ಆ ಬಾಳ ಹೋಗ್ಬೇಡ್ರಿ. ಅಲ್ಲಿ ನಾವ್ ಹಾಳಿ ಬರ್ತೀನಿ, ಈಗ ಬರೋ ಡೌಟ್.
ಹಾ, ಅಲ್ಲಿ ಹೋದ್ರೆ ಹೊಳೆ ಬರ್ತೀನಿ, ಇಲ್ಲಿ ಹೋದ್ರೆ ಹೊಳೆ ಬರಲ್ಲ.
ಎಲ್ಲಿ ಹೋದ್ರು ಹಾಳಿ ನೀನು ಬರ್ತಿ. ನಮ್ಮ ಹುಡುಗರು ಹಂಗಿಲ್ಲವಿ.
ನೋಡಲ್ಲ ನಮ್ಮ, ನೋಡಲ್ಲ ಮಾವ.
ಇನ್ನೊಬ್ಬರ ಆಸ್ತಿ ಕಣ್ಣು ಹಾಕು ಮಂದಿ ಹೊಳಸಾಲ ಬಂದಿಲ್ಲ. ನಮ್ಮ ಆಸ್ತಿನ ನಮಗ ರಗಡೈತಿ, ಅದ್ರ ಮತ್ತ ಮುಳುಗಡೆ ಆಗಿ ಮಣಗಂಡ ಬಂದೈತಿ. ಇನ್ಯಾಕೆ ಇನ್ನೊಬ್ಬರಿಗೆ ಆಸೆ ಪಡೋದ?
ನಾವು ಅಲ್ಲೇ ನೋಡಲ್ಲಿ, ಅಲ್ಲಿ ಮಾವನಂತ ನೋಡು, ಅವನ ಲವ್ ಮಾಡು.
ಆಕಿ ನಿಮ್ಮ ಹೌದಿಲ್ಲ?
ಹಾ, ನಮ್ಮವ್ವ.
ಯಾವ ಆರಾಮದೇ ಮುದುಕಿ?
ಹಾ, ಹ್ಞೂ ಅನ್ನವೇ ಏನು ಅನ್ಸ್ತಿ ಅದೇನಿಲ್ಲಿ ಗುಂಡು ಕಲಿತಾನೆ
ಹಾ,
ಆಮ
ಗುಂಡಕಲ್ಲ ಅಲ್ಲಿ ಅವನೇ ಹಿಡ್ಕಲ್ ದ್ಯಾಮಣಿ.
ಅನ್ಬೇಡಿ ನಮ್ಮ.
ಆದ್ರೂ ನೀ ಬೆಂಕಿ ಮುದುಕಿ.
ಯಾಕ?
ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದೆ ತಾಯಿದನ. ಆ ಅದ್ರ ನನಗನ್ಸುತ್ತ ನಿಮ್ಮ ಮೌನಿ ಬೆಳಗಾಲಿ ದಾಡಿಶಾಲಿ ಅಂತೇಳಿ ದಿನ ನಿನಗ ಹಾಲಲ್ಲಿ ಹೇಲಾಕಿ ಕುಡಿಸಾಳ ಅನ್ಸುತ್ತ.
ಆ
ಏಯ್ ಅದೇನ?
ಮಾಮ ನಾ ಹಾಲು ಕುಡಿಯಲ್ಲ ನಾನು.
ಏಯ್ ಅಟ್ಟ ಮಾಮ ಅನ್ಬೇಡ, ಮಾಮ ಅಂದಿ.
ಏಯ್ ಎಷ್ಟು ಬರ್ಗೆಟ್ಟಿಯೋ ನೀನು? ಆ ಇನ್ನೊಬ್ಬರು ವಸ್ತು ಕೈ ಹಾಕುದಿಲ್ಲ ಅಂತಿ ಮತ್
ಅವ ಏನಂತಾನ ಗೊತ್ತನ? ಅವ ಅಣ್ಣ, ಅವ ಅಣ್ಣ ಏನಂತಾನ ಗೊತ್ತನ? ಮಂದಿ ಭಾಳ ಐತ್ ಬಾ, ಇಲ್ಲ ಅಂದ್ರೆ ಹೇಳ್ತಿದ್ ನೀನ್ ಸುದ್ದಿ ಅಂತಾನ. ಹಾ, ನಿಂಗ ನಿಮ್ಮ ಹಂಗ ಕುಡಿಸಿ ಕುಡಿಸಿ ಹಿಂಗಾಗೇನ.
ಬೇವ ಎಲ್ಲವ ಅದು ಇದು ಏಲಕ್ಕಿ ಪುಡಿ. ಯಾ
ಹಾ, ಏಲಕ್ಕಿ ಪುಡಿ. ಹಾ, ನೀ ಹಾಲು ಕುಡಿತಿ?
ಆಹಾ, ದಿನ ಹಾಲು ಕುಡೀರಿ, ಶಕ್ತಿ ಬರುತ್ತೆ, ತಾಕತ್ತು ಬರುತ್ತೆ.
ಮುಟ್ಟಬಾರ್ದ, ಮುಟ್ಟಬಾರ್ದ. ನಾವು ಹಾಲು ಕುಡಿದಿಲ್ಲ, ನಾವು 90 ಹೊಡೆದು ಪಲ್ಟಿ ಹೊಡೆಯವ್ರು ನಾವು.
ಯಾಕ? ಏಯ್ ನೀನು ಅದನ್ನು ಕುಡಿದು ಹಾ ದಿನ ಕುಡಿ.
ನೀ ಹಾಲು ಕುಡಿತಿಲ್ಲ? ದಿನ 3 ಹೊತ್ತು ಕುಡಿತಿಲ್ಲ?
ಕೇಳ ಮೋನ ಬೇ ಮುಂಜಾನೆ ಇದು ರಾತ್ರಿ ಕುಡಿ.
ಹಾ, ಈಗೂ ಈ ವಯಸ್ಸಿನಾಗ ಕುಡಿತೀಯ ನೀನು?
ಇದು ಎಮ್ಮೆವು ಆಕಳದ್ದು.
ಮತ್ತ ಹಂಗಾರ ಹೇಳ, ನೀ ಹಾಲು ಕುಡಿತಿಲ್ಲ?
ಹಾ
ಆ ದೊಡ್ಡ ಲೈಟಿಂಗ್ ಕಂಬ ಅಳಿಗಾಡಿಸ್ಕೊಂಡು.
ಹಾ, ನೀವು ನೈಟಿ ಕುಡಿತೀರಲ್ಲ, ನೀವು ಅಷ್ಟು ಸೇರಿ ಅಳ್ಳಾಡ್ಸ್ರಿ ನೋಡು.
ಹಾ, ನಿನ್ನವನ ಹೊಸರಲ್ಲ, ಬರೇ ನಮ್ಮ ಕಾಕ ಒಬ್ಬನ ಸಾಕು, ಇಡೀ ಕಂಬನ ಅಳಿಗಾಡಿಸ್ತಾನೆ ಹಿಂಗ.
ಹೆಂಗ?
ನಿಮ್ಮ ಅವನ 3 ಬೇಡ 4 ಕ್ವಾರ್ಟರ್ ಒರಿಜಿನಲ್ ಚಾಯ್ಸ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ನೀನೇ ಕಿಸಬಾಯ್ ಸೀದಾ ಕುಡಿದ ಮೇಲೆ ಮನೆಗೆ ಹೋಗ್ರಿ.
ಮಂದಿ ಮನೆಗೆ ಹೋದ್ರೆ ಕಟ್ಟುತ್ತಾರ, ನಮ್ಮ ಮನೆಗೆ ಹೋಗ್ತೀವಿ ನಾವು, ಅಷ್ಟು ನಿಯತ್ ನಾವು.
ಮನ್ ಓ ಏನು
ಅವಿ ನಿಂಗೆ ಇನ್ನೊಂದು ಗೊತ್ತನ? ಕುಡ್ತಾ ಕುಡ್ದ ಅಲಗುಂಡಿ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಬಾವು ಯಾಕ
ಮ್ಯಾಗ ಬಿಸಾತಿಗತ್ರ
ಎಷ್ಟು ಕುಡ್ದಿರ್ತೀರ ಕಬು?
ಏ ಏನ ಕೋಡಿ ಬಟ್ ಹಾಕಿರ್ ನಿಲ್ಕತ್ ಹಿಂಗ ಆಟೋ ಆಟೋ ಕುಡ್ದಿರ್ತೀವಿ.
ಹೇ ಹೇ ನಿಮ್ಮ ಏ ಏನು
ನಿಂಗೆ ಇನ್ನೊಂದು ಗೊತ್ತನ? ಈ ಕುಡ್ಕುರ್ ಮನೆಗೆ ಯಾವ ಕಾಳ್ರು ಬರಂಗಿಲ್ಲ.
ಯಾಕ ನೀವ ಕುಡ್ದು ಮಕ್ಕೊಂಡಿರ್ತೀರಿ?
ಅಲ್ಲಪ್ಪಿ, ಈ ಕುಡಿಯೋ ಸಂಬಂಧ ಮನ್ಯಾನ ಸಂಬಂಧ ನಾವೇ ಅಳು ಹಚ್ಚಿರ್ತೀವಿ, ಮತ್ತ್ಯಾಕ ಬರ್ತಾರ ಅವ್ರು?
ಹಾ, ಇಂಥದ್ ಬರೇ ಕುಡಿಯೋದ್ರಿಂದ ಮತ್ತೆ ಸಂಸಾರ ನಡ್ಸಾರ ಯಾರು?
ಯಾವ ಬೇಕಾಗೈತೆ ನಮಗ?
ಹಾ
ನಮ್ಮ ಮನೆಗಿಂತ ದೇಶ ಇಂಪಾರ್ಟೆಂಟ್.
ಅಯ್ಯೋ
ಇಡೀ ಲಾಕ್ಡೌನ್ ಆದ್ರ ಕಾಕ 10 ರೂಪಾಯಿ ಲಿಫ್ಟಿ ಖರ್ಚು ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲದ, 250 ರೂಪಾಯಿ ಚಾಯ್ಸ್ ಕುಡಿಯುವಂತ ಕುಡೋದ್ರಿಂದ ಸರ್ಕಾರ ನಡೆದೈತೆ ಅದು.
ಹಾ ಹಾ ಓಯ್
ನಾಳೆ ಪೋಲ್ ಇದನ್ನ ಹೈಲೈಟ್ ಮಾಡೋದು ನೋಡ್ತಾಮಲ್ಲ.
ಓಯ್, ಇದೆಷ್ಟು ಹತ್ತ?
ಹಾ ಹಾ,
ಇದು ಕರೆಕ್ಟ್ 1200 ರೂಪಾಯಿ. ಹ್ಞೂ ನೋಡು,
ಅದಕ್ಕ ಮೈಕ್ ಬ್ಯಾಂಡ್ ಆತಿದೆ. 1200 ರೂಪಾಯಿ ಏನ್ ಮಾಡ್ತೀವಿ? ಬರೀ 5 ರೂಪಾಯಿ ಕೊಡು, 5 ರೂಪಾಯಿ ಕೊಡು, ಏಯ್ 5 ರೂಪಾಯಿ ಕೊಡು.
ನಮ್ಮ ತಂಗಿ ಹಚ್ಚೋದು. ಹಾ ಏನು ಬರುತ್ತೆ 5 ರೂಪಾಯಿ?
ಕಣ ಕಣದಲ್ಲೂ ಕೇಸರಿ ಇಡೀ ಜಗತ್ತ.
ಏಯ್ 750 ರೂಪಾಯಿ ಒಂದು ಡಬ್ಬಿ ಐತಿ ಕೇಸರಿ, ಇವ್ರಿಗೆ 5 ರೂಪಾಯಿದಾಗ ಕೊಡ್ತಾರೆ.
ಏ ಅಣ್ಣ, ನಿಮ್ಮ ಊರಾಗ 5 ರೂಪಾಯಿ ಸಿಗುತ್ತಿಲ್ಲ?
ಏನದು ಏನದು? ಅಯ್ಯೋ
ಹಾ, ಗುಡ್ ಬಾಯ್. ನಮ್ಮ ಬ್ರದರ್ ಎಷ್ಟು ಶಾಣೆ ನಾನು. ಒಂದೆರಡು ದಿನ ಅವ್ನು ಕೂಡ ಹೋಗು, ವಿಮಾಲ್ ತಿನ್ನೋದು ಹೆಂಗಂತ ಹೇಳ್ಕೊಡ್ತಾನ.
ಎದಕ್ಕೆ ಬ್ಯಾಡ ನಮಗ.
ಓಕೆ, ಬರ್ಲಿ ಜೋರ ಚಪ್ಪಾಳೆ. ಆ ಅಮ್ಮನ ಹೆಸರು ಏನ್ರಿ?
ಬೇ ನಮ್ಮ ಅವ್ವನ ಹೆಸರು
ನಿನಗ ಗೊತ್ತಿಲ್ಲ?
ಯಲ್ಲಮ್ಮ. ಯಾ ಯಲ್ಲಮ್ಮ
ಎಲ್ಲವ್ವ ನಿನ್ನ ಮಗಳ ಊರಿನ ಗುಂಡಕಲ್ಲ, ಯಾರ ನುಗ್ಗಿಸಿದರ ಹೋಗವಳ್ಳ, ಯಾರ ನುಗ್ಗಿಸಿದರ ಎಲ್ಲವ್ವ ನಿನ್ನ ಮಗಳ.
ನೋಡ.
ಸಮಾಧಾನ.
ಆದ್ರೆ ಬೆಂಕಿ ಎಲ್ಲಮ್ಮನಿ ಎಲ್ಲರಿಗೆ ಎಲ್ಲಮ್ಮ ಆಗಿ.
ಯಾಕ? ಈಗ ನಾಳೆ ನಾವು ಕಾರ್ಯಕ್ರಮ ಮುಗಿಸೋಕೆ ನಮ್ಮ ಓಣ್ಯಾಗ ಸೊಂಟ್ರಿ ಏನಂತಾರೆ ಹೇಳ?
ಹಾ, ಈಗ ನಾಳೆ ಏನಂತಾರೆ ಗೊತ್ತ ನಮ್ಮ ಮಂದಿ, ಇವ್ರೊಂದ್ ನಾಲ್ಕು ಮಂದಿ ಅವ್ರೊಂದ್ ನಾಲ್ಕು ಮಂದಿ, ಇವ್ರು ಬಿಡು, ಇವ್ರು ಕೂತಿರ್ತಾರೆ ಹಿರಿಯರ.
ಹಾ ಹಾ ಹಾ
ನಾಳೆ ಮುಂಜಾನೆ ಮಾತಾಡ್ತಾರೆ ಕಟ್ಟಿ ಮ್ಯಾಗ ಕೂತು, ಏನು ಹಾಡಿದ್ರಲ್ಲ ಯಾವ ಸೊಳೆ ಮಗ.
ಏನಂತ? ಹೇ
ಏ ಅಣ್ಣ ಹೆಂಗತ್ತಿರಲ್ಲ
ಸುಳೆ ಮಗ ನೀನ್
ಅಪಿ, ಇದು ಉತ್ತರ ಕರ್ನಾಟಕದ ಕ್ರೆಡಿಟ್ ಅದು. ಈ ಸೊಳೆ ಮಗ ಅನ್ನೋದು ಅವ್ರ ಮನಸ್ಸಿಗೆ ನಾವು ಹಿಡಿಸಿದ್ರೆ ಅಟ್ಟ ಬರ್ತಾ ಅವ್ರ ಬಾಯಾಗಿದೆ, ಇಲ್ಲ ಅಂದ್ರೆ ಬರುವುದಿಲ್ಲ.
ಹಂಗ.
ಇದು ಬ್ಯಾರೆ ಕಡೆ ಎಲ್ಲ ದಕ್ಷಿಣ ಕನ್ನಡ ಎಲ್ಲ ಕಡೆ ಅಲ್ಲಿ wow very good so nice ಅಂತಾರ.
ಹಾ
ನಮ್ಮ ನೈಸ್ ಗೀಸ್ ಇಲ್ಲ, ಡೈರೆಕ್ಟ್ ಏನು ಬ್ಯಾಂಕ್ ಹಾಡ್ತಾನಲ್ಲ ಅವ ಸೊಳೆ ಮಗ. ಕರ್ಸಿದ್ರ ಮುಂದಕ್ಕೆ ಅವನ ಕರ್ಸಬೇಕಲ್ಲೇ. ಏ ಅವನು ಆಕೆ ಕುಣದಲ್ಲಿ ಅವನು ತುಂಬಿದ ಬ್ಯಾರಲ್ಲಾಗಿದ್ಲಪ್ಪ ಅವ್ರು ಹೇಳುದೆ. ಆದ್ರ ಅವನವನು ಹಿಂಗ ಆದ್ರ ಬೆಂಕಿ ಬೇನಿ ಜಿಮ್ ಗಿಮ್ ಹೊಕ್ಕೇನ ಇವತ್ತ ಹೋಗುವ.
ಬೇವ ನಾ ಬಂದ್ಬಿಡ್ತೀನಿ ನೋಡ, ಹೋಗಲ್ಲ
ಆದ್ರ ಎಲ್ಲಮ್ಮ ನಾಳೆ ಮುಂಜಾನೆ ಬಡಿಗಾರ ಕರ್ಸಿ ಬಾಗ್ಲ ಕೇಳಿಸದನ್ನ ಈದ್ ಬಾಗಲ ಬರು ಪಿಗರ ಅಲ್ಲಿದ ಮತ್ 7 ಮಂದಿ ಕೂಡಿ ಹಿಂದೆ ಒತ್ತದಾಗತ್ತೆ ಹಿಂಗ.
ವಾ ಯಾಕ ಅಂದ್ರ ನಮ್ಮ ಮನೆಗೆ ನಾ ಯಾಕೆ ಹೊಳ್ಳೋಲಿ? ನಾವು ಹೋಗ್ಬೇಕಾಗಿರೋದು ಹೊಳ್ಳೆ ಗಂಡನ ಮನೆಗೆ, ನಮ್ಮ ತವ್ರ ಮನೆಗೆ ಯಾಕೆ ಹೋಗ್ಲಿ?
ಎಲ್ಲೈತಿ ನಿನ್ನ ಗಂಡನ ಮನಿ?
ಹುಡುಗುಂಟಿ
ಬಾಯ್ಲೆ ಹುಡುಗುಂಟೆ ಅಂದೆ ಅಂದ್ರೆ ನಿನ್ನವನು ಹೆಡ್ಕೊಂಬರ್ತಿ.
ಹೇಳ.
ಅಪಿ ಇದು ನಂದಲ್ಲ, ಪರರ ಆಸ್ತಿ ನಂದಾಗಕ್ಕದ ಹೆಂಗ ಸಾಧ್ಯ?
ಹಾ ಬೋಲೋ. ಯಾಕ?
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ಆದ್ರ ಹೊಳಿಸಾಲ ಆಲುಗುಂಡಿ ಹುಡುಗರಷ್ಟು ಗಿಚ್ಚಿರಕ್ಕ ಸಾಧ್ಯನ ಇಲ್ಲ ಅವ.
ಅದಾನ. ಹಾ ಆದ್ರ ಹೊಳಿ ಸಾಲ ಅದಕ್ಕ ಹುಚ್ಚಾಗಿರ್ಲಿ ನೀನು. ಇವನ್ ಮಾತು ಕೇಳು ನೋಡ, ಇವ್ರು ಇರುದಿಲ್ಲ ಕೊನೆ ತನಕ.
ಹೆಣ್ಣು ಪ್ರೀತಿ ಮಾಡುವಾಗ ಎಷ್ಟು ಚಂದ ಮಾಡ್ತಾರೋ ಅಣ್ಣ ಇವ್ರು.
ಗಪ್ ಹೊಳೆ ಬೇಡ,
ಏನ್ ನೋಡ್ತೇಳೆ, ಏನ್ ನೋಡ್ತೇಳೆ, ಏನ್ ನೋಡ್ತೇಳೆ?
ಗಪ್
ಹಾ, ಲಾಸ್ಟಿಗೆ ಒಂದು ಮಾತು ಹೇಳ್ತಾರ, ಎಷ್ಟು ಚಂದ ಡೈಲಾಗ್ ಇವ್ರದ್ದು.
ನೀ ನೋಡ, ನನ್ಕಿ ಚಲೋ ಹುಡುಗಿ ಸಿಗ್ತಾಳ
ನಿನ್ನವನು ನಿನಕಿನ ಚಲೋ ಹುಡುಗಿ ಸಿಕ್ಕಿದ್ರೆ ಎಲ್ಲವನ ಮಗಳು ನಿನ್ನ ಹಿಂದೆ ಯಾಕೆ ಬರ್ತಿದ್ನಿ ಕಿಚಬಾಯಿನ?
ನೋಡ. ನಮ್ಮ ಖುಷಿ
ಆಕಿಗೆ ಫುಲ್ ಖುಷಿ, ದೇವ್ರ ಕೊಟ್ಟ ಮಗಳ ತಾಳಿ ಹೊತ್ತಕ್ಕೆ. ನಾಳೆ ಎಲ್ಲ ಓಣ್ಯಾಗ ಹೊಂಡ್ಲ ಅಂದ್ರೆ ದೊಡ್ಡ ವೈರಲ್ ಎಲ್ಲ ಮುಂದ್ ಸುದ್ದಿ.
ಏನಂತಾರ
ನಾಳೆ ಓಣ್ಯಾಗ ಎಲ್ಲ ಹೋಗ್ತಿರ್ಬೇಕು, ಅಯ್ಯ ನಿನ್ನೆ ಬಂದಿತ್ತಲ್ಲ ತುಂಬಿದ ಬರಲ್ಲ ಈಕೆ ಮಗಳ ನೋಡಕ್ಕೆ.
ಬಂದ್ರ.
Okay, thank you.
Okay, ನಮ್ಮ ಈ ಕಾಮಿಡಿಯನ್ನ ಮೆಚ್ಚಿ ನಮ್ಮ ಹೊಳಿ ಬಸವೇಶ್ವರ ಕಬ್ಬಿನ ಗ್ಯಾಂಗ್ನವರು 100 ರೂಪಾಯಿಗಳ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ.
Okay, thank you sir. ಇದು ನೂರಲ್ಲ ಸಾವಿರದ ಒಂದು ತಿಳ್ಕೊಂಡು ಆ ದೇವ್ರು ನಿಮ್ಗೆ ಆಸ್ತಿ ಅಂತ ಐಶ್ವರ್ಯ ಕೊಟ್ಟು ಕಾಪಾಡಲಿ. Thank you.
Thank you. ಈಗ ಪ್ರೀತಿಯಿಂದ ಸವಿ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ.
ಕಾಗವಾಡದಿಂದ ಬಂದ್ರೆ ಏ ಸೂಪರ್. ಮೈಲಾರಿಯವರ ಅಭಿಮಾನಿಗಳು ಬರೀ ನಿಮ್ಮೂರ್ ಕಾರ್ಯಕ್ರಮ ನಿಮ್ಮೂರಿನ ಜನತೆ ಅಷ್ಟೇ ಅದ್ರ ಅಂತ ಅನ್ಕೊಂಬರ್ರಿ. ಇವರು ಕಾಗವಾಡದಿಂದ ಬಂದಾರ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಸುಮಾರು ದೂರದಿಂದ ನಮ್ಮ ಮೈಲಾರಿಯವರ ಅಭಿಮಾನಿಗಳು ಪ್ರೀತಿಯಿಂದ ಒಂದು ಸವಿ ನೆನಪಿನ ಕಾಣಿಕೆಯನ್ನ ತೆಗೆದುಕೊಂಡು ಬಂದಿದ್ದಾರೆ ಬಹಳ ಪ್ರೀತಿಯಿಂದ. Wow, super. ಬಸವಣ್ಣನವರ ಒಂದು ಅರ್ಥಪೂರ್ಣವಾಗಿರುವಂತಹ ಒಂದು ಫೋಟೋಸ್ ಅನ್ನ ನೀಡಿ ಗೌರವಿಸ್ತಾ ಇದ್ದಾರೆ. Thank you, thank you so much ಅಂತ ಹೇಳ್ತಾ, ಈಗ ಬ್ಯಾಟ್ರಿ ಚಾರ್ಜ್. ಈಗ ಅದ್ಭುತವಾಗಿರುವಂತಹ ಒಂದು ಡ್ಯಾನ್ಸ್. ಈ ಡ್ಯಾನ್ಸ್ ಆಗೋಣ ಕಾಮಿಡಿಯ ಝಲಕ್.